ನಮಸ್ತೆ ಕನ್ನಡ ಜನತೆಗೆ. ಮೂರನೇ ಚಾಪ್ಟರ್ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಹೋದ ಚಾಪ್ಟರ್ದು, ಅಂದರೆ ಎರಡನೇ ಚಾಪ್ಟರ್ದು ಕಾನ್ಸೆಪ್ಟ್ನ ಒಂದ್ಸಲಿ ಮೆಲ್ಕಾಕೋಣ. ನಾಮಪದಗಳು, ವಸ್ತು ಬಗ್ಗೆ ಮಾತಾಡುವ ನಾಮಪದಗಳು. ಬ್ಯಾಗು, ಪುಸ್ತಕ, ಮ್ಯಾಗಝೀನ್. ಬ್ಯಾಗು ಕಬಾಂದೆಸ್, ಪುಸ್ತಕ ಹೋಂದೆಸ್, ಮ್ಯಾಗಝೀನ್ ಜಶಿದೆಸ್. ಹಾಗೆ ಅವುಗಳನ್ನು ಗುರುತಿಸಿ ಹೇಳುವ ವಾಕ್ಯಗಳನ್ನು ನೋಡಿದ್ವಿ. ಇದು ಬ್ಯಾಗು, ಕೊರೆವಾ ಕಬಾಂದೆಸ್, ಅದು ಪುಸ್ತಕ. ಸೊರೆವಾ ಹೊಂದೆಸ್, ಇನ್ನೆಲ್ಲ ಇರುತ್ತೆ ಮ್ಯಾಗಝೀನು, ಅದು ಮ್ಯಾಗಝೀನ್. ಅರೆವಾ ಜಶಿದೆಸ್. ಈಗ ಈ ಮೂರನೇ ಚಾಪ್ಟ್ರಲ್ಲೂ ನಾಮಪದಗಳ ಬಗ್ಗೆನೇ ನೋಡ್ತೀವಿ. ಎಂಥ ನಾಮಪದ? ಸ್ಥಳ ಬಗ್ಗೆ ಮಾತಾಡುವ ನಾಮಪದ, ಹೋಟೆಲ್ಲು, ಶೌಚಾಲಯ ಇತ್ಯಾದಿ. ಓಕೆ, ಒಂದು ಸುತ್ತು ಈ ಚಾಪ್ಟ್ರದು ಸ್ಥಳ ಬಗ್ಗೆ ಮಾತಾಡೋ ಗ್ರಾಮರ್ನ ನೋಡ್ಕೊಂಡು ವಾಪಸ್ ಇಲ್ಲಿಗೆ ಬರೋಣ. chapter 3 ಗ್ರಾಮರ್ ನಾಮಪದ. ಸೂತ್ರ ಸೇಮ್ ಸೂತ್ರ, ಹೋದ ಚಾಪ್ಟ್ರು ಅದೋ ಚಾಪ್ಟ್ರಲ್ಲಿ ನೋಡಿದ್ರಲ್ಲ, ಸೇಮ್ ಸೂತ್ರ. ಇಲ್ಲಿ ಈ ಸೂತ್ರ ಇಟ್ಕೊಂಡು ಯಾವುದು ಎಲ್ಲಿದೆ, ಯಾರೆಲ್ಲಿದ್ದಾರೆ, ಯಾವ ಸ್ಥಳ ಏನು ಅನ್ನೋದನ್ನ ಹೇಳ್ತೀವಿ. ಓದ್ತೀನಿ. ನಾಮಪದ, ನಾಮಪದಕ್ಕೆ ಕಾಲ ಇರುತ್ತೆ. ಇಲ್ಲಿ ಭವಿಷ್ಯದ ಕಾಲ ಮಾತ್ರ ನೋಡ್ತೀವಿ. ಈಗ ಸ್ಥಳ ಗುರುತಿಸೋದನ್ನ ಕಲಿಯೋಣ. ಈ ಹುಡುಗಿ ಬೆಟ್ ಮಾಡಿ ತೋರಿಸ್ತಾ ಇದೆ. ಇಲ್ಲಿ ಕೊಕೊದೆಸ್, ಅಲ್ಲಿ ಸೊಕೊದೆಸ್, ಅಲ್ಲೆಲ್ಲೋ ಅಸೊಕೊದೆಸ್. ಇದು ಕೊಕೊದೆಸ್, ಅದು ಅಸೊಕೊದೆಸ್, ಅದು ಅಸೊಕೊದೆಸ್. ಇಲ್ಲಿ ಇಲ್ಲಿ ಅಂತನೂ ಆಗುತ್ತೆ, ಇದು ಅಂತನೂ ಆಗುತ್ತೆ. ಸಂದರ್ಭ ಕಾಂಟೆಕ್ಸ್ಟ್ ನೋಡಿ ಅರ್ಥ ಮಾಡ್ಕೊಬೇಕು. ಈ ಸಂದರ್ಭಗಳನ್ನು ಫಾರ್ಮ್ಯಾಟ್ಗೆ ಹೋಗ್ತೀವಲ್ಲ, ಅವಾಗ ನೋಡೋಣ. ಆವಾಗ ಯಾವಾಗ ಇಲ್ಲಿ ಅನ್ನೋ ಅರ್ಥ ಕೊಡುತ್ತೆ, ಯಾವಾಗ ಇದು ಅನ್ನೋ ಅರ್ಥ ಕೊಡುತ್ತೆ ಅನ್ನೋದು ಕ್ಲಿಯರ್ ಆಗುತ್ತೆ. ಈಗ ರೆಸ್ಟ್ ರೂಮ್ ಅನ್ನೋ ಸ್ಥಳನ ಉದಾಹರಣೆಯಾಗಿ ತೊಗೊತೀನಿ. ಇದು ಟಾಯ್ಲೆಟ್ ರೂಮು ಅಥವಾ ರೆಸ್ಟ್ ರೂಮು. ಕೊರೆವಾ ತೊಯ್ರೆ ದೆಸ್ ಅಂತ ಹೇಳೋಕ್ಕೆ ಆಗೋಲ್ಲ. ಯಾಕೆ ಅಂದರೆ ನಾವು ಇಲ್ಲಿ ಮಾತಾಡ್ತಿರೋದು ಸ್ಥಳದ ಬಗ್ಗೆ, ವಸ್ತು ಬಗ್ಗೆ ಅಲ್ಲ. ಕನ್ನಡದಲ್ಲಿ ನಡೆದೋಗುತ್ತೆ, ಆದರೆ ಜಾಪನೀಸಲ್ಲಿ ನಡೆಯೋಲ್ಲ. ಕ್ಲಿಯರಾಗಿ ಡಿಸ್ಟಿಂಗ್ವಿಷ್ ಮಾಡಿದ್ದಾರೆ. ವಸ್ತುಗೆ ಕೊರೆ ಅಂತ, ಸ್ಥಳಕ್ಕೆ ಕೊಕೋ ಅಂತ. ಕೊಕೋವಾ ತೊಯ್ರೆ ದೆಸ್, ಇದು ಟಾಯ್ಲೆಟ್ ರೂಮು ಅಲ್ಲ. ಕೊಕೋವಾ ತೊಯ್ರೇಜ ಅರಿಮಸೆ, ಇದು ಟಾಯ್ಲೆಟ್ ರೂಮಾ? ಕೊಕೋವಾ ತೊಯ್ರೆ ದೆಸ್ಕಾ?
ಈಗ ಒಂದು ನಿರ್ಧಾರಕ್ಕೆ ಬರೋಣ ಈ ಸೂತ್ರದ ಬಗ್ಗೆ. ಮೂರು ಚಾಪ್ಟರ್ ಇದೆ, chapter 1, chapter 2, chapter 3. Chapter 1, ಈ ವ್ಯಕ್ತಿ ಸಂತೋಷ್ ಅವರು. この人はಸಂತೋಷさんです. ಯಾರು ಏನು ಅಂತ ಹೇಳಿದ್ವಿ, ಮನುಷ್ಯ. ಅದು ಬ್ಯಾಗು. それはカバンです. ಯಾವುದು ಏನು ಅಂತ ಹೇಳಿದ್ವಿ, ವಸ್ತು. ಅದು ಟಾಯ್ಲೆಟ್. あそこはトイレです. ಯಾವ ಸ್ಥಳ ಏನು ಅಂತ ಹೇಳಿದ್ವಿ, ಜಾಗ. ಈ ರೀತಿ ಈ ಮೂರು ಅರ್ಥನೂ ಕೊಡುತ್ತೆ ಈ ಸೂತ್ರ. ಓಕೆ, ಫಾರ್ಮ್ಯಾಟಿಗೆ ಹೋಗಿ ಹೆಚ್ಚಿನ ಸನ್ನಿವೇಶ ನೋಡೋಣ. ನೋಡಿ ಸ್ಥಳಗಳ ಬಗ್ಗೆ ಮಾತಾಡೋದನ್ನ ಕಲಿಯೋಣ. ಇದು ಊಟದ ಹಾಲು ಸ್ಥಳ. ここは食堂です. ಇದು ಹೊಸ ಓಸಾಕನ ಸ್ಥಳ. ここは新大阪ですか? はい、新大阪です. ಅಥವಾ はい、そうです. Short and ಸ್ವೀಟಾಗಿ. ಹೌದು, ಅದೇ. ಶೌಚಾಲಯ ಎಲ್ಲಿ ಅಥವಾ ಶೌಚಾಲಯ ಎಲ್ಲಿದೆ? お手洗いはどこですか? ಅಲ್ಲಿ あそこです. ಯಮದವರು ಎಲ್ಲಿ? ಯಮದವರು ಎಲ್ಲಿದ್ದಾರೆ? ಮನುಷ್ಯ. 山田さんはどこですか? Office. 事務所です. ಅಂದರೆ ಆಫೀಸಲ್ಲಿದ್ದಾರೆ ಅಂತ ಅರ್ಥ. ಅದು ಎಲ್ಲಿಯ ಶೂ? ವಸ್ತು. それはどこの靴ですか? ಇಟಾಲಿಯದು ಶೂ. イタリアの靴です. ಇದು ಕ್ಲಾಸ್ ರೂಮು ಸ್ಥಳ. ここは教室です. ಇದು ವಿಶ್ವವಿದ್ಯಾಲಯ. ここは大学です. ಇದು ಹಿರೋಶಿಮಾ. ここは広島です. Reception ಇಲ್ಲಿ ಅಥವಾ ರಿಸೆಪ್ಷನ್ ಇಲ್ಲಿದೆ. 受付はここです. Reception ಅಲ್ಲಿ. 受付はそこです. Reception ಅಲ್ಲೆಲ್ಲೋ. 受付はあそこです. Reception ಎಲ್ಲಿ? 受付はどこですか? ಸಂದರ್ಭ ಗೊತ್ತಾಯ್ತಾ ಯಾಕೆ ಇಲ್ಲಿ ಅಲ್ಲಿ ಅಲ್ಲಿ ಅಂತ ಬಂದಿದೆ ಅಂತ? ಪ್ರಶ್ನೆ ಕೇಳಿದ್ಕೆ. ಎಲ್ಲಿ ಅಂತ ಕೇಳಿದರೆ ಇಲ್ಲಿದೆ ಅಂತ ಅಂದಿದ್ದೀರ. ಸತೋ ಅವರು ಅಲ್ಲಿ ಅಥವಾ ಸತೋ ಅವರು ಅಲ್ಲಿದ್ದಾರೆ. 佐藤さんはあそこです. ಸತೋ ಅವರು ಆಫೀಸು ಅಥವಾ ಸತೋ ಅವರು ಆಫೀಸಲ್ಲಿದ್ದಾರೆ. 佐藤さんは事務所です. ಸತೋ ಅವರು ಲಾಬಿ ಅಥವಾ ಸತೋ ಅವರು ಲಾಬಿಯಲ್ಲಿದ್ದಾರೆ. 佐藤さんはロビーです. ಸತೋ ಅವರು ಎಲ್ಲಿ ಅಥವಾ ಸತೋ ಅವರು ಎಲ್ಲಿದ್ದಾರೆ? 佐藤さんはどこですか? ಇದು ಜಪಾನ್ನ ವಾಹನ. ವಾಹನ ವಸ್ತು, ಅದಕ್ಕೆ これ ಬರುತ್ತೆ. これは日本の自動車です.
ಇದು ಅಮೇರಿಕದ ವಾಹನ. これはアメリカの自動車です. ಇದು ಜರ್ಮನ್ನ ವಾಹನ. これはドイツの自動車です. ಇದು ಎಲ್ಲಿನ ವಾಹನ? これはどこの自動車ですか? ಇದು ಊಟದ ಹಾಲು ಸ್ಥಳ. ここは食堂です. ಇದು ರಿಸೆಪ್ಷನ್. ここは受付です. ಇದು ಆಫೀಸು. ここは事務所です. ಯಾರೋ ಕೇಳ್ತಾರೆ ನಿಮಗೆ ಈ ಜಾಗ ಏನು ಅಂತ, ಆವಾಗ ನೀವು ಇದು ಅಂತೀರ, ここ ಅಂತೀರ, ಸ್ಥಳ ಆಗಿರೋದ್ರಿಂದ. ಇದು ಮೀಟಿಂಗ್ ರೂಮು. ここは会議室です. ಇದು ಮೇಕಪ್ ರೂಮು. ここは化粧室です. ಈ ಸೆಕ್ಷನ್ ಯಾವ ಥರ ಅಂದರೆ, ಎಡಗಡೆ ಪ್ರಶ್ನೆ ಮಾಡಬೇಕು, ಬಲಗಡೆ ಆ ಪ್ರಶ್ನೆಗೆ ಉತ್ತರಿಸಬೇಕು. ಪ್ರಶ್ನೆ ಮಾಡಬೇಕು, ನಾನು ಹಾಕಿರೋ ಸ್ಕ್ವೇರ್ ಬ್ರ್ಯಾಕೆಟ್ನ ನೋಡಿ. ಉತ್ತರಿಸಬೇಕು, ಆ ಚಿತ್ರಗಳನ್ನು ನೋಡಿ. ಉದಾಹರಣೆಗೆ ಲಾಬಿ ಅಂತಿದೆ, ಸ್ಕ್ವೇರ್ ಬ್ರ್ಯಾಕೆಟ್. ಪ್ರಶ್ನೆ ಏನು ಮಾಡಬೇಕು ಅಂದರೆ ಈ ಲಾಬಿ ಎಲ್ಲಿದೆ ಅಂತ. ಲಾಬಿ ಎಲ್ಲಿ? ロビーはどこですか? ಈಗ ಉತ್ತರಿಸ್ತೀನಿ, ಚಿತ್ರ ನೋಡಿ. ಅವನು ಬೆಟ್ ಮಾಡಿ ತೋರಿಸ್ತಾ ಇದ್ದಾನೆ, ಅವನ ಹತ್ರನೂ ಇಲ್ಲ, ಇವನ ಹತ್ರನೂ ಇಲ್ಲ, ಅಲ್ಲೆಲ್ಲೋ ಇದೆ. ಅಲ್ಲಿ あそこです. Meeting room 会議室. Meeting room ಎಲ್ಲಿ? 会議室はどこですか? ಈಗ ಚಿತ್ರ ನೋಡ್ತೀನಿ, ಇವನ ಹತ್ರ ಇದೆ. ಇಲ್ಲಿ ここです. Phone 電話. 電話はどこですか? Phone ಎಲ್ಲಿ? ಇವನ ಹತ್ರ ಇಲ್ಲ, ಅದು ಅವನ ಹತ್ರ ಇದೆ. ಅಲ್ಲಿ そこです. ಯಮದ ಅವರು 山田さん. ಯಮದವರು ಎಲ್ಲಿ ಅಥವಾ ಯಮದವರು ಎಲ್ಲಿದ್ದಾರೆ? 山田さんはどこですか? ಚಿತ್ರ ನೋಡ್ತೀನಿ, ಇವನ ಹತ್ರನೂ ಇಲ್ಲ, ಅವನ ಹತ್ರನೂ ಇಲ್ಲ, ಅಲ್ಲೆಲ್ಲೋ ಇದ್ದಾರೆ. ಅಲ್ಲಿ あそこです ಅಥವಾ ಅಲ್ಲಿದ್ದಾರೆ あそこにいます. ಇದನ್ನು ನೀವು 10ನೇ ಚಾಪ್ಟರ್ ಕಲಿತೀರ. ಈ ಸೆಕ್ಷನಲ್ಲೂ ಎಡಗಡೆ ಪ್ರಶ್ನೆ ಕೇಳಬೇಕು, ಬಲಗಡೆ ಆ ಪ್ರಶ್ನೆಗೆ ಉತ್ತರಿಸಬೇಕು. ಪ್ರಶ್ನೆ ಕೇಳಬೇಕು, ಆ ಸ್ಕ್ವೇರ್ ಬ್ರ್ಯಾಕೆಟ್ನ ನೋಡಿ. ಉತ್ತರಿಸಬೇಕು, ಆ ಸ್ಮಾಲ್ ಬ್ರ್ಯಾಕೆಟ್ನ ನೋಡಿ. ಈಗ ಸ್ಕ್ವೇರ್ ಬ್ರ್ಯಾಕೆಟ್ನ ನೋಡಿ ಪ್ರಶ್ನಿಸ್ತೀನಿ. ಫೋನು 電話. Phone ಎಲ್ಲಿ? 電話はどこですか? ಈಗ ಉತ್ತರಿಸ್ತೀನಿ, ಸ್ಮಾಲ್ ಬ್ರ್ಯಾಕೆಟ್ನ ನೋಡಿ. ಎರಡನೇ ಮಹಡಿಯಲ್ಲಿದೆ ಅಂತಿದೆ. 2階, ಎರಡನೆಯ ಮಹಡಿ, 2階です.
ಟಾಯ್ಲೆಟ್ ರೂಮು, トイレ。トイレはどこですか? Toilet room ಎಲ್ಲಿ? ಫಸ್ಟ್ ಫ್ಲೋರ್, 1階です. Computer, コンピューター。コンピューターはどこですか? Computer ಎಲ್ಲಿ? ಆಫೀಸು, 事務所です. ತೆರೆಸ ಪುಟ್ಟಿ, ತೆರೆಸ ಚಾನ್. ತೆರೆಸ ಪುಟ್ಟಿ ಎಲ್ಲಿ? テレサちゃんはどこですか? Class room, 教室です. Wine ಮಾರುವ ಜಾಗ, ವೈನ್ ಉರಿಬ. ವೈನ್ ಮಾರುವ ಜಾಗ ಎಲ್ಲಿ? ワイン売り場はどこですか? Underground, 地下です. ಈ ಸೆಕ್ಷನ್ ಯಾವ ಥರ ಅಂದರೆ, ಪ್ರಶ್ನೆ ಮಾಡಬೇಕು, ಆ ಪ್ರಶ್ನೆಗೆ ಉತ್ತರಿಸಬೇಕು. ಪ್ರಶ್ನೆ ಮಾಡಬೇಕು, ಆ ಚಿತ್ರನ ನೋಡಿ ಉತ್ತರಿಸಬೇಕು, ಚಿತ್ರನ ನೋಡಿ. ಉದಾಹರಣೆಗೆ ಫಸ್ಟ್ ಚಿತ್ರ ನೆಕ್ಟೈ ಇದೆ, ಇದು ಎಲ್ಲಿಂದು ಅಂತ ಕೇಳಬೇಕು. ಇದು ಎಲ್ಲಿಯ ನೆಕ್ಟೈ? これはどこのネクタイですか? ಈಗ ಉತ್ತರಿಸ್ತೀನಿ. ಆ ಗ್ರೀನ್ ಲೈನ್ ಹಾಕಿದ್ದೀನಲ್ಲ, ಅದು ನೋಡಿ. ಇಟಾಲಿಯ ನೆಕ್ಟೈ, イタリアのネクタイです. ಇದು ಎಲ್ಲಿಯ ಬ್ಯಾಗು? これはどこのカバンですか? ಕೊರಿಯಾದ ಬ್ಯಾಗು, 韓国のカバンです. ಇದು ಎಲ್ಲಿಯ ಕ್ಯಾಮ್ರಾ? これはどこのカメラですか? ಜಪಾನಿನ ಕ್ಯಾಮ್ರಾ, 日本のカメラです. ಇದು ಎಲ್ಲಿಯ ಕಂಪ್ಯೂಟರು? これはどこのコンピューターですか? ಅಮೇರಿಕದ ಕಂಪ್ಯೂಟರ್, アメリカのコンピューターです. ಇದು ಎಲ್ಲಿಯ ಕಾರು? これはどこの車ですか? ಜರ್ಮನಿಯ ಕಾರು, ドイツの車です. ಅಂತ ಹೇಳ್ತಾ ಮೂರನೇ ಚಾಪ್ಟರ್ನ ಮುಗಿಸ್ತೀನಿ. ಈ ಚಾಪ್ಟರ್ದು ಸಾರಾಂಶ ಇಷ್ಟೇ. ನಾಮಪದಗಳ ಬಗ್ಗೆ ಮಾತ್ರ ಮಾತಾಡಿದ್ವಿ. ಎಂಥ ನಾಮಪದ? ಸ್ಥಳ ಬಗ್ಗೆ ಮಾತಾಡುವ ನಾಮಪದ. ಹೋಟೆಲ್ಲು, ಶೌಚಾಲಯ, ホテルです, お手洗いです. ಆಮೇಲೆ ಇವುಗಳು ಎಲ್ಲಿದ್ದಾವೆ ಅಂತ. ಹೋಟೆಲ್ ಅಲ್ಲಿದೆ, ಶೌಚಾಲಯ ಅಲ್ಲಿದೆ. ホテルはあそこです. お手洗いはあそこです. ಆಮೇಲೆ ಇದು ಹೋಟೆಲ್ಲು, ಇದು ಶೌಚಾಲಯ. ここはホテルです. ここはお手洗いです. ಗಾದೆ, ತಾಳಿದವನು ಬಾಳಿಯಾನು.